ನೀನೇ ಎಲ್ಲ, ನಿನಗಾಗೇ ಎಲ್ಲ, ಇಡೀ ಬದುಕು ಕೆಲಸ, ಹಣ, ಅಧಿಕಾರ ಅಂತ ಕಳೆದೆ. ನಿನಗಾಗಿ ಒಂದು ಕ್ಷಣವೂ ಮನಸಾರೆ ಮಿಡಿಲಿಲ್ಲ. ನಿನಗೆ ಕಾಲ ಕೊಡದ ನನಗೆ ಕಾಲವೇ ಸರಿಯಾಗಿ ಬುದ್ಧಿ ಕಲಿಸಿದೆ. ಇನ್ಮುಂದೆ ನನ್ನ ಕಾಲವೆಲ್ಲ ನಿನ್ನದೇ ಎಂದು ಹೇಳಿದ ಗಂಡನಿಗೆ ಕಾಲಾವಕಾಶ ಕೊಡದೆ ಪತ್ನಿ ಗುಡ್ ಬೈ ಹೇಳಿದ್ದಾರೆ. ಇದು Rajasthan ಮೂಲದ ಸರ್ಕಾರಿ ಉದ್ಯೋಗಿಯ ಕಣ್ಣೀರ ಕತೆ. Devendra Sandal ಇವರು ಸೆಂಟ್ರಲ್ ವೇರ್ಹೌಸ್ ಕಾರ್ಪೊರೇಷನ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಮ್ಯಾನೇಜರ್ ಕೆಲಸ ಅಂದ್ರೆ ಕೇಳಬೇಕಾ? ಆಳು ಕಾಳು ಕುಂತ್ರೆ ನಿಂತ್ರೆ ಬೇಕಾದಷ್ಟು ಜನ ಅವರಿಗೆ ಕೆಲಸಕ್ಕಿದ್ರು. ಜೊತೆಗೆ ಸೂಟು ಬೂಟ್ ಹಾಕ್ಕೊಂಡು ಆರಾಮಾಗಿ ಅಧಿಕಾರವನ್ನ ನಡೆಸ್ತಾ ಇದ್ರು Devendra Sandal ಅವರು. ಇತ್ತ ಅವರ ಪತ್ನಿ ಟೀನಾ ಅವರು ಮನೆಯ ಎಲ್ಲಾ ಜವಾಬ್ದಾರಿಯನ್ನ ತೆಗೆದುಕೊಂಡು ಮನೆಯನ್ನ ನಿಭಾಯಿಸ್ತಾ ಇದ್ರು. ಇತ್ತ ಗಂಡ ಅಧಿಕಾರವನ್ನ ನಡೆಸ್ಕೊಂಡು ಹೋಗ್ತಾ ಇದ್ರೆ ಹೆಂಡತಿ ಮನೆಯ ಜವಾಬ್ದಾರಿಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ರು. ಎಲ್ಲವೂ ಸರಿ ಇದೆ ಅನ್ಕೊಂಡಾಗ್ಲೇ ಪತ್ನಿ ಟೀನಾ ಅವರಿಗೆ ಅನಾರೋಗ್ಯದ ಸಮಸ್ಯೆ ಎದುರಾಗತ್ತೆ. ಯಾವಾಗ ಪತ್ನಿ ಟೀನಾ ಅವರಿಗೆ ಅನಾರೋಗ್ಯ ಇದೆ ಅಂತ ಗೊತ್ತಾಗುತ್ತೋ ಆಗ Devendra Sandal ಅವರು ಬಹುದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅದೇ, ಈ ಸಮಯದಲ್ಲಿ ನಾನು ನನ್ನ ಪತ್ನಿಯ ಜೊತೆ ಕಾಲವನ್ನ ಕಳಿಬೇಕು ಅಂತ ಹೇಳಿ ತಮ್ಮ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಡೋಕೆ ಮುಂದಾಗ್ತಾರೆ. ಕಾರ್ಪೊರೇಷನ್ ಆಫೀಸಲ್ಲಿ ಮ್ಯಾನೇಜರ್ ರಿಸೈನ್ ಮಾಡೋದೇ ದೊಡ್ಡ ಸುದ್ದಿ ಆಗುತ್ತೆ. ಆ ಹೆಂಡತಿಗೋಸ್ಕರ ರಿಸೈನ್ ಮಾಡ್ತಿದಾರಂತೆ, ಮೂರು ವರ್ಷ ಅರ್ಲಿ ರಿಟೈರ್ಮೆಂಟ್ ಯಾಕೆ ತಗೊಳ್ತಿದ್ದಾರೆ, ಅವರಿಗೆ ಅಷ್ಟು ಹೆಂಡತಿಗೋಸ್ಕರ ಅಧಿಕಾರವನ್ನ ಬಿಟ್ಕೊಡುವಂತಹ ಮನ್ಸು ಬಂತ ಅಂತ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ರು. ಒಂದಿಷ್ಟು ಜನ ಸಿಂಪತಿಯನ್ನ ತೋರಿಸಿದ್ರು. ಹಣ ಇವತ್ತು ಬರುತ್ತೆ, ಅಧಿಕಾರ ಬರುತ್ತೆ, ಆದ್ರೆ ಹೆಂಡತಿ ಆರೋಗ್ಯ ಮುಖ್ಯ ಅಂತ ಒಂದಿಷ್ಟು ಜನ ಹೇಳಿದ್ರೆ ಇನ್ನೊಂದಿಷ್ಟು ಜನ ಪೈಪೋಟಿಗಿಳಿತಾರೆ, ಇವರ ನೆಕ್ಸ್ಟ್ ಅಧಿಕಾರಕ್ಕೆ ಯಾರು ಬರ್ಬೋದು ಅಂತ. ಯಾಕಂದ್ರೆ ಬಹಳ ದೊಡ್ಡ ಹುದ್ದೆಯನ್ನ Devendra Sandal ಅವರು ಬಿಟ್ಕೊಡ್ತಾ ಇದ್ರು, ಅದು ತಮ್ಮ ಹೆಂಡತಿಗೋಸ್ಕರ. ಯಾವಾಗ ಇವರ ರೆಸಿಗ್ನೇಷನ್ ಅಕ್ಸೆಪ್ಟ್ ಆಗುತ್ತೋ ಆಗ ಆಫೀಸಲ್ಲಿ ಒಂದು ಚಿಕ್ಕ ಫೇರ್ವೆಲ್ ಅನ್ನ ಅರೇಂಜ್ ಮಾಡ್ತಾರೆ ಇವರಿಗೋಸ್ಕರ. ಯಾಕಂದ್ರೆ ಇಷ್ಟು ವರ್ಷ ನಮ್ಮ ಆಫೀಸರ್, ನಮ್ಮ ಮ್ಯಾನೇಜರ್ ನಮಿಗೋಸ್ಕರ ಕಾಲ ಕಳೆದಿದ್ರು, ತುಂಬಾ ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡಿದ್ರು ಅಂತ ಹೇಳಿ ಒಂದು ಪುಟ್ಟದಾಗಿ ಒಂದು ಚಿಕ್ಕ ರೂಮಲ್ಲಿ farewell party ಯನ್ನ ಅರೇಂಜ್ ಮಾಡ್ತಾರೆ. ಎಲ್ಲ ಕೊಲೀಗ್ಸ್ ಎಲ್ಲ ಸೇರ್ಬಿಟ್ಟು ಅಲ್ಲಿ ಒಂದು ಮೂರ್ ಚೇರ್ ಹಾಕಿರ್ತಾರೆ. ಫೇರ್ವೆಲ್ ಮಾಡೋ ಆಫೀಸರಲ್ಲಿ ಕೂತಿರ್ತಾರೆ. ಟೀನಾ ಅವರು ಬಂದಿರ್ತಾರೆ. ಯಾಕಂದ್ರೆ ಹೆಂಡತಿಗೋಸ್ಕರನೇ ದೇವೇಂದ್ರ ಅವರು ರಿಸೈನ್ ಮಾಡಿರ್ತಾರೆ, ಅರ್ಲಿ ರಿಟೈರ್ಮೆಂಟ್ ತಗೊಂಡಿರ್ತಾರೆ. ಒಬ್ರಿಗೊಬ್ರು ಹಾರ ಬದಲು ಮಾಡ್ಕೊಳ್ತಾರೆ. ಕೊಲೀಗ್ಸ್ ಹೇಳ್ತಾರೆ ಎಷ್ಟು ಚೆನ್ನಾಗಿದೆ ಜೋಡಿ ಅಂತ ಹೇಳಿ ಎಲ್ಲರೂ ಅವರನ್ನೇ ನೋಡ್ತಾ ಇರ್ತಾರೆ. ಒಂದಿಷ್ಟು ಜನ ಮಾತಾಡ್ತಾರೆ, ನಮ್ಮ ಮ್ಯಾನೇಜರ್ ತುಂಬಾ ಚೆನ್ನಾಗಿದ್ರು, ನಮಗೆ ಅನಾರೋಗ್ಯ ಅಂದಾಗ ಏನು ಹಿಂದೆ ಮುಂದೆ ಯೋಚನೆ ಮಾಡದೆ ರಜೆ ಕೊಟ್ಟರು, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ತುಂಬ ಎಲ್ಲರೂ ಅವರನ್ನ ಹೊಗಳ್ತಾ ಹೊಗಳ್ತಾ ಇಷ್ಟು ಬೇಗ ಹೆಂಡತಿಗೋಸ್ಕರ ರಿಟೈರ್ಮೆಂಟ್ ತಗೊಳ್ತಿದ್ದಾರೆ, ಹೆಂಡತಿನ ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತ ನಮ್ಮ ಸರ್ ರಿಟೈರ್ಮೆಂಟ್ ತಗೊಳ್ತಿದ್ದಾರೆ ಅಂತ ಹೇಳಿ ಎಲ್ಲರೂ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಟೀನಾ ಅವರಿಗೂ ಖುಷಿ ಆಗುತ್ತೆ, ಆನಂದ ಬಾಷ್ಪ ಇರುತ್ತೆ ಕಣ್ಣಲ್ಲಿ, ಗಂಡನ್ನ ನೋಡ್ತಾ ಇರ್ತಾರೆ. ಎಲ್ಲ ಮಾತನ್ನ ಕೇಳ್ತಾ ಕೇಳ್ತಾನೆ ಗಂಡ ಹಾಕಿದ ಹಾರ ಕತ್ತಲ್ಲೇ ಇರುತ್ತೆ. ಆ ಹಾರವನ್ನು ನೋಡ್ತಾ ನೋಡ್ತಾನೆ ಅವರ ಕೈಗಳು ನಡ್ಗೋಕ್ ಶುರುವಾಗುತ್ತೆ, ಕಣ್ಣೆಲ್ಲ ಕತ್ಲುಗೊಳ್ಸುತ್ತೆ, ಇಡೀ ಮೈ ತಣ್ಣಗಾಗೋಕ್ ಶುರುವಾಗುತ್ತೆ. ಹಾಗೆ ನೋಡ್ತಾ ನೋಡ್ತಾ ಹೇಳ್ತಾರೆ ಗಂಡಂಗೆ, ನನಗೆ ಯಾಕೋ ತಲೆ ಸುತ್ತುತ್ತಿದೆ, ತಲೆ ಸುತ್ತುತ್ತಿದೆ ಅಂತ ಹೇಳಿ ಕೆಳಗಿರೋ ಚೇರ್ ಮೇಲೆ ಕುಸಿದು ಬಿದ್ದುಬಿಡ್ತಾರೆ ಟೀನಾ. ಯಾವಾಗ ಹೆಂಡತಿ ತಲೆ ಸುತ್ತು ಅಂತ ಕುಸಿದು ಬೀಳ್ತಾರೋ ಆಗ ದೇವೇಂದ್ರ ಅವರು ತಕ್ಷಣ ನೀರು ತಗೋಬನ್ನಿ, ನೀರು ತಗೋಬನ್ನಿ ಅಂತ ಕೇಳ್ತಾರೆ. ನೀರನ್ನು ತಂದು ಕೊಡ್ತಾರೆ. ಆದರೂ ಕೂಡ ಅವರಿಗೆ ಸರಿ ಆಗಲ್ಲ. ತಕ್ಷಣ ಒಂದು ಕ್ಷಣವೂ ಕೂಡ ಅವರು ಟೈಮನ್ನು ವೇಸ್ಟ್ ಮಾಡದೆ ಟೀನಾ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆದರೆ ಮಾರ್ಗ ಮಧ್ಯೆನೇ ಡಾಕ್ಟರ್ ಟೀನಾ ಅವರು ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿಗೆ ವಿಧಿ ತನ್ನ ಆಟವನ್ನ ತೋರಿಸಿತ್ತು. Devendra Sandal ಅವರು ತಮ್ಮ ಪತ್ನಿಗಾಗಿಯೇ ಸರ್ಕಾರಿ ಕೆಲಸವನ್ನ ಬಿಟ್ರು. ಆದ್ರೆ ಪತ್ನಿ ಟೀನಾ ಅವರು ದೇವೇಂದ್ರ ಅವರನ್ನು ಬಿಟ್ಟು ಇಡೀ ಜಗತ್ತನ್ನೇ ಬಿಟ್ಟು ಹೋದ್ರು. ಈಗ ದೇವೇಂದ್ರ ಅವರಿಗೆ ಸರ್ಕಾರಿ ಕೆಲಸನೂ ಇಲ್ಲ, ಪತ್ನಿನೂ ಇಲ್ಲ. ಈಗ ಅವರಿಗೆ ಕಾಲ ಕಳೆಯೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ಯೋಚನೆ ಮಾಡಿ, ಹಣ, ಅಧಿಕಾರ, ವಯಸ್ಸು ಎಲ್ಲ ಇದ್ದಾಗ ನನಗಿನ್ನೂ ಅಧಿಕಾರ ಬೇಕು, ನನಗಿನ್ನೂ ಹಣ ಬೇಕು ಅಂತ ಹೇಳಿ ತಮ್ಮ ಇಷ್ಟಪಟ್ಟವ್ರಿಗೆ ಸಮಯನೇ ಕೊಡಲಿಲ್ಲ. ಆದರೆ ನಾವು ಸಮಯ ಕೊಡ್ತೀವಿ ಅಂತ ಹೋದಾಗ ಕಾಲ ನಮಗೆ ಯಾವ ರೀತಿಯಾದ ಪಾಠ ಕಲಿಸುತ್ತೆ ಅಂತ ಇದು ಪ್ರತಿಯೊಬ್ಬರ ಬದುಕಿಗೆ ಮಾರ್ಗದರ್ಶನ ಕೊಡುವಂತಹ ಘಟನೆ ಆಗಿದೆ. ಯೋಚನೆ ಮಾಡಿ, ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದರೆ ಸಮಯ, ವಯಸ್ಸು, ನಾವಿಷ್ಟಪಟ್ಟೋರು ಎಷ್ಟು ದಿನ ನಮ್ಮ ಜೊತೆಗಿರ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಜೀವನ ಬಹಳ ದೊಡ್ಡದಿಲ್ಲ, ತುಂಬ ಚಿಕ್ಕದು. ನಮ್ಮವರೊಂದಿಗೆ ನಾವು ಸದಾ ಇರಬೇಕು. ಯಾಕಂದರೆ ಒಮ್ಮೆ ಭೂಮಿ ಬಿಟ್ಟು ಹೋದರೆ ಮತ್ತೆ ಯಾರೂ ಬರಲ್ಲ.